ಆಶ್ಲೇಷ ನಕ್ಷತ್ರ ಹೆಸರೇ ಸೂಚಿಸುವಂತೆ ಅವರು ನಿಗೂಢ ಮತ್ತು ಅಂಟಿಕೊಳ್ಳುವವರಾಗಿದ್ದಾರೆ. ಗೌಪ್ಯತೆ ಮತ್ತು ಕುಶಲತೆಯು ಅವರ ಅಸ್ತ್ರಗಳಾಗಿವೆ. ಆಶ್ಲೇಷ ನಕ್ಷತ್ರದವರು ತೀಕ್ಷ್ಣವಾದ, ಜವಾಬ್ದಾರಿಯುತ ಮತ್ತು ದಕ್ಷ ವ್ಯಕ್ತಿಗಳು. ಈ ನಕ್ಷತ್ರದ ಕುರಿತಾದ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿದೆ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಒಂಬತ್ತನೇ ನಕ್ಷತ್ರ ಆಶ್ಲೇಷ. ಇದು ಕರ್ಕಾಟಕದಲ್ಲಿ ಹದಿನಾರು ಪಾಯಿಂಟ್ ನಲವತ್ತು ಮೂವತ್ತು ಡಿಗ್ರಿಯಲ್ಲಿ ವ್ಯಾಪ್ತಿಯಾಗಿರುತ್ತದೆ. ಆಶ್ಲೇಷ ನಕ್ಷತ್ರವು ಬುಧಗ್ರಹಕ್ಕೆ ಸೇರಿದೆ ಮತ್ತು ಈ ನಕ್ಷತ್ರಕ್ಕೆ ಸಂಬಂಧಿಸಿದ ದೇವತೆ ನಾಗ. ಆಶ್ಲೇಷ ನಕ್ಷತ್ರದ ಅರ್ಥ ಅಂಟಿಕೊಳ್ಳೋ ನಕ್ಷತ್ರ, ತುಂಬಾ ಉನ್ನತಿಗೇರಿಸೋ ಹೆಸರಲ್ಲ. ಇದು ಐದು ನಕ್ಷತ್ರಗಳಿಂದ ಮಾಡಲ್ಪಟ್ಟಿದೆ ಮತ್ತು ಸೂರ್ಯನ ಹತ್ತಿರದಲ್ಲಿದೆ. ಬುಧ ಆಶ್ಲೇಷ ನಕ್ಷತ್ರದ ಅಧಿಪತಿಯಾಗಿದ್ದರೂ ಸಹ ಕೇತುವು ಈ ಸ್ಥಳೀಯರ ಜೀವನ ಮತ್ತು ಗುಣಲಕ್ಷಣಗಳ ಮೇಲೆ ಪ್ರಭಾವ ಬೀರುತ್ತದೆ. ಹಾಗಾದರೆ ಈ ನಕ್ಷತ್ರದಲ್ಲಿ ಜನಿಸಿದ ಪುರುಷರ ಹಾಗೂ ಮಹಿಳೆಯರ ಸ್ವಭಾವ ಹೇಗಿರುತ್ತೆ ತಿಳ್ಕೋಣ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಕಠಿಣ. ಅವನು ತುಂಬ ಬುದ್ಧಿವಂತ ಮತ್ತು ಕುತಂತ್ರಿ ಕೂಡ ಮತ್ತು ಯಾವುದೇ ಸಂದರ್ಭವನ್ನ ತನ್ನ ಪರವಾಗಿ ಹೇಗೆ ತಿರುಗಿಸಬೇಕೆಂದು ತಿಳಿದಿರುತ್ತಾನೆ. ಸ್ಥಳೀಯರು ತುಂಬ ವ್ಯಾಪಾರ ಮನಸ್ಸಿನ ವ್ಯಕ್ತಿಯಾಗಿರುತ್ತಾರೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷರಿಗೆ ಎರಡು ಮುಖಗಳಿವೆ. ಅವನನ್ನ ಸಹಾನುಭೂತಿಯುಳ್ಳ ವ್ಯಕ್ತಿಯಾಗಿ ತೋರಿಸೋ ಹೊರಭಾಗ ಮತ್ತು ಸ್ವಲ್ಪ ಸ್ವಾರ್ಥಿಯಾಗಿರೋ ಒಳಮುಖವೂ ಸಹ ಇದೆ. ಆದಾಗ್ಯೂ ಸ್ವಾರ್ಥವು ಈ ಜನರ ಪರವಾಗಿ ಕಾರ್ಯನಿರ್ವಹಿಸುತ್ತದೆ, ಏಕೆಂದರೆ ಅವರು ತಮ್ಮ ಮೇಲೆ ಕೇಂದ್ರೀಕರಿಸಲು ಮತ್ತು ಅವರ ಜೀವನವನ್ನು ಉತ್ತಮಗೊಳಿಸಲು ಅದನ್ನು ಬಳಸುತ್ತಾರೆ. ಅಂದರೆ ತಾನು ಜೀವನದಲ್ಲಿ ಚೆನ್ನಾಗಿದ್ದರೆ ಮಾತ್ರ ಇತರರಿಗೆ ಒಳ್ಳೆಯದನ್ನು ಮಾಡಲು ಸಾಧ್ಯವಾಗುತ್ತದೆ ಎಂದು ನಂಬುತ್ತಾರೆ. ವೃತ್ತಿಯ ವಿಷಯಕ್ಕೆ ಬಂದರೆ ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಸೃಜನಶೀಲತೆಯನ್ನು ಒಳಗೊಂಡಿರೋ ಕಾರ್ಯಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾನೆ. ನೀವು ವಿಜ್ಞಾನದಲ್ಲಿ ಉತ್ತಮವಾಗಿದ್ದರೂ ಸಹ ಕಲೆ ಮತ್ತು ವಾಣಿಜ್ಯದಂತಹ ಕ್ಷೇತ್ರಗಳು ನಿಮಗೆ ಸೂಕ್ತವಾಗಿವೆ. ಜೀವನದಲ್ಲಿ ಮುಂದುವರಿಯುತ್ತಾ ನೀವು ಖಂಡಿತವಾಗಿಯೂ ನಿಮ್ಮದೇ ಆದ ಸ್ವಂತ ವೃತ್ತಿಯನ್ನು ಹೊಂದಲು ಬಯಸುತ್ತೀರಿ ಮತ್ತು ನಿಮ್ಮ ಸೃಜನಶೀಲ ಪ್ರವೃತ್ತಿಯು ನಿಮಗಾಗಿ ಅದನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ವ್ಯವಹಾರಕ್ಕೆ ಬಂದಾಗ ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕು, ಏಕೆಂದರೆ ಮೂವತ್ತೈದು ವರ್ಷ ವಯಸ್ಸಿನವರಿಗೆ ಹಣಕಾಸಿನ ವಿಷಯದಲ್ಲಿ ಭಾರಿ ನಷ್ಟವನ್ನು ಅನುಭವಿಸುವ ಸಾಧ್ಯತೆಗಳಿವೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಸಭ್ಯ ಸಂಗಾತಿ. ಅವನ ಹೆತ್ತವರು ಅಥವಾ ಹೆಂಡತಿ ಅಂತಹ ಜವಾಬ್ದಾರಿಗಳನ್ನು ನಿಭಾಯಿಸಲು ಸಮರ್ಥರಾಗಿದ್ದರೂ ಸಹ ಪ್ರತಿಯೊಬ್ಬರ ಜವಾಬ್ದಾರಿಗಳನ್ನು ಅವನು ಹೊರುತ್ತಾನೆ. ಆದಾಗ್ಯೂ ನೀವು ಪ್ರವೇಶಿಸುವ ಯಾವುದೇ ಸಂಬಂಧದ ಆರಂಭಿಕ ಹಂತಗಳಲ್ಲಿ ನಿಮ್ಮ ಸಂಗಾತಿ ಅಥವಾ ಹೆಂಡತಿ ನಿಮ್ಮ ಭಾವನೆಗಳು ಮತ್ತು ಮನಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟಪಡುತ್ತಾರೆ. ಇದನ್ನು ಎದುರಿಸಲು ಒಟ್ಟಿಗೆ ಸಾಕಷ್ಟು ಸಮಯವನ್ನು ಕಳೆಯುವುದು ಸಹಾಯ ಮಾಡುತ್ತದೆ. ನೀವು ಸುದೀರ್ಘ ಸಂತೋಷದ ವೈವಾಹಿಕ ಜೀವನವನ್ನು ಹೊಂದಿರುತ್ತೀರಿ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಕ್ರಿಯಾಶೀಲ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಬೇಕು. ಆದರೆ ಅವರು ಯಾವುದೇ ದೊಡ್ಡ ಕಾಯಿಲೆಗಳಿಂದ ಬಳಲಲಾರರು. ಆದರೆ ಮನಸ್ಸಿನ ಆಯಾಸವು ಯಾವಾಗಲೂ ಮೇಲುಗೈ ಸಾಧಿಸುತ್ತದೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಕಾಮಾಲೆ, ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಕಾಲು ಹಾಗೂ ಮೊಣಕಾಲುಗಳಲ್ಲಿ ಕೀಲು ನೋವುಗಳಿಗೆ ಕಾರಣವಾಗೋ ಲಕ್ಷಣ ಬಗ್ಗೆ ಜಾಗರೂಕರಾಗಿರಬೇಕು.
ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ತುಂಬಾ ಕಾಳಜಿ ಉಳ್ಳವಳು, ಆದರೆ ಸ್ವಯಂ ನಿಯಂತ್ರಣದ ಕೊರತೆಯಿದೆ. ಎರಡನೆಯದು, ಜೀವನದಲ್ಲಿ ಗುರಿಗಳನ್ನು ಸಾಧಿಸಲು ಬಂದಾಗ ಅವಳ ಈ ಸ್ವಯಂ ನಿಯಂತ್ರಣವು ಪ್ರಭಾವಿಸಬಹುದು ಅಥವಾ ವಿಳಂಬಗೊಳಿಸಬಹುದು. ಹೇಗಾದರೂ ನೀವು ಬಾಹ್ಯ ಶಕ್ತಿಗಳಿಂದ ವಿಚಲಿತರಾಗದ ಸಾಮರ್ಥ್ಯವನ್ನು ಬೆಳೆಸಿಕೊಂಡರೆ ನೀವು ಬೇರೆಯವರಿಗಿಂತ ವೇಗವಾಗಿ ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಇದಲ್ಲದೆ ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ನಾಚಿಕೆ ಸ್ವಭಾವದವಳಾಗಿದ್ದಾಳೆ ಮತ್ತು ಎಲ್ಲರೊಂದಿಗೆ ಬೆರೆಯುವುದಿಲ್ಲ. ಇದು ವರ್ತನೆಯ ಸಮಸ್ಯೆ ಎಂದು ಜನರು ಭಾವಿಸಬಹುದು, ಆದರೆ ಇದರ ಬಗ್ಗೆ ಅವರು ತಲೆಕೆಡಿಸಿಕೊಳ್ಳಲಾರರು. ಇಲ್ಲಿ ಹೆಣ್ಣು ತುಂಬ ವಾದ ಮಾಡಬಲ್ಲಳು ಮತ್ತು ಅವಳು ತಪ್ಪು ಎಂದು ತಿಳಿದಾಗಲೂ ಸಂಭಾಷಣೆಯನ್ನ ಕಳೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಇದು ನೀವು ಗಮನಿಸಬೇಕಾದ ವಿಷಯವಾಗಿದೆ, ಏಕೆಂದರೆ ನೀವು ಮಾಡದಿದ್ದರೆ ನೀವು ಪ್ರೀತಿಸೋ ಜನರನ್ನ ಕಳೆದುಕೊಳ್ಳಬಹುದು. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ತಾನು ಮಾಡೋ ಯಾವುದೇ ಕೆಲಸದಲ್ಲಿ ಬಹಳ ಫಲ ಪಡೆಯುತ್ತಾಳೆ. ಆಡಳಿತಾತ್ಮಕ ಚೌಕಟ್ಟಿನ ಭಾಗವಾಗಲು ಆಕೆಗೆ ಉತ್ತಮ ಅವಕಾಶವಿದೆ. ಆದಾಗ್ಯೂ ಶಿಕ್ಷಣವನ್ನು ಹೊಂದಿಲ್ಲದಿದ್ದರೆ ಅವಳು ತನ್ನ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸುತ್ತಾಳೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಬೇಗನೆ ನಿವೃತ್ತಿ ಹೊಂದಲು ಬಯಸಬಹುದು ಮತ್ತು ಅದೃಷ್ಟವಶಾತ್ ನಿವೃತ್ತಿಯ ವಯಸ್ಸಿಗೆ ಬಂದಾಗ ಐಷಾರಾಮಿ ಜೀವನ ಹೊಂದಬಹುದು. ಆದರೂ ಮಹಿಳೆ ವ್ಯಾಪಾರವನ್ನ ವೃತ್ತಿಯಾಗಿ ಆಯ್ಕೆ ಮಾಡಿದರೆ ಇತರರ ಮಾತುಗಳಿಗೆ ಗಮನ ಕೊಡಬಾರದು. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ತುಂಬಾ ಕುಟುಂಬ ಆಧಾರಿತ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾಳೆ. ಆದಾಗ್ಯೂ ಅವಳು ಕೇವಲ ಒಬ್ಬರಿಗೆ ಸೀಮಿತವಾಗಿಲ್ಲ. ಅವಳು ತನ್ನ ಅತ್ತೆ ಮನೆಯಲ್ಲಿ ಮತ್ತು ಪತಿಯೊಂದಿಗೆ ಹೇಗೆ ಹೊಂದಿಕೊಂಡು ಹೋಗುತ್ತಾಳೆ ಅನ್ನೋದು ತನ್ನ ಕುಟುಂಬದಲ್ಲಿ ಅವಳು ಪಡೆಯುವ ಆಯ್ಕೆಯ ಸ್ವಾತಂತ್ರ್ಯವನ್ನು ಅವಲಂಬಿಸಿರುತ್ತದೆ. ಹೆಂಗಸು ತನ್ನ ತಾಯಿಗೆ ತನ್ನ ತಂದೆಯಷ್ಟು ಆತ್ಮೀಯವಾಗಿರದಿರಬಹುದು. ಅಲ್ಲದೆ ಅವಳ ನಾಚಿಕೆ ಸ್ವಭಾವದಿಂದಾಗಿ ಅವಳು ಯಾರನ್ನಾದರೂ ಒಪ್ಪಲು ಸಮಯ ತೆಗೆದುಕೊಳ್ಳುತ್ತಾಳೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಪುರುಷನ ಪ್ರತಿರೂಪಕ್ಕಿಂತ ಹೆಚ್ಚು ಕ್ರಿಯಾಶೀಲಳು. ಆದಾಗ್ಯೂ ಅವಳು ಮಾದಕ ವಸ್ತುಗಳ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚು. ಅಲ್ಲದೆ ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಮಕ್ಕಳು ದೇಹದಲ್ಲಿ ಕೀಲು ನೋವು, ಜಾಂಡೀಸ್, ಅಜೀರ್ಣ ಮತ್ತು ಹಿಸ್ಟೀರಿಯಾದಂತಹ ಸಮಸ್ಯೆಗಳಿಗೆ ಕಾರಣವಾಗುವ ಲಕ್ಷಣಗಳನ್ನು ನೋಡಿಕೊಳ್ಳಬೇಕು. ಅವಳು ಆಗಾಗ್ಗೆ ನರ ದೌರ್ಬಲ್ಯವನ್ನು ಹೊಂದಿರಬಹುದು. ಇನ್ನು ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಮೊದಲ ಪಾದವು ಧನು ರಾಶಿ ನವಾಂಶದಲ್ಲಿ ಬರುತ್ತದೆ ಮತ್ತು ಗುರುವಿನ ಆಳ್ವಿಕೆ ಇದೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ಕಾಳಜಿ ಉಳ್ಳವರು, ಭಾವನಾತ್ಮಕರು ಮತ್ತು ಜೀವನದಲ್ಲಿ ಅನೇಕ ವಿಧಾನಗಳಿಂದ ಸಂಪತ್ತನ್ನು ಗಳಿಸುತ್ತಾರೆ, ದಾನವನ್ನು ಮಾಡುತ್ತಾರೆ. ಆಶ್ಲೇಷ ನಕ್ಷತ್ರದ ಎರಡನೇ ಪಾದವು ಮಕರ ನವಾಂಶದಲ್ಲಿ ಬರುತ್ತದೆ ಮತ್ತು ಶನಿಯು ಆಳುತ್ತಾನೆ. ಈ ಪಾದದಲ್ಲಿ ಜನಿಸಿದ ಸ್ಥಳೀಯರು ಕುತಂತ್ರಿಗಳು ಮತ್ತು ಬುದ್ಧಿವಂತರು. ಈ ಜನರು ನಿಮ್ಮನ್ನ ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸಿಕೊಳ್ಳಲು ಹಿಂಜರಿಯುವುದಿಲ್ಲ. ಆಶ್ಲೇಷ ನಕ್ಷತ್ರದ ಮೂರನೇ ಪಾದವು ಕುಂಭ ನವಾಂಶದಲ್ಲಿ ಬರುತ್ತದೆ ಮತ್ತು ಶನಿಯು ಆಳುತ್ತಾನೆ. ಈ ಪಾದದಲ್ಲಿ ಜನಿಸಿದವರು ಬಹಳ ರಹಸ್ಯವಾಗಿರುತ್ತಾರೆ. ಈ ಜನರು ಇತರರಿಗಿಂತ ಹೆಚ್ಚು ಚರ್ಮ ರೋಗಗಳಿಗೆ ಒಳಗಾಗುತ್ತಾರೆ. ಆಶ್ಲೇಷ ನಕ್ಷತ್ರದ ನಾಲ್ಕನೇ ಪಾದವು ಮೀನ ನವಾಂಶದಲ್ಲಿ ಬರುತ್ತದೆ ಮತ್ತು ಗುರುವಿನ ಆಳ್ವಿಕೆ ಇದೆ. ಈ ಪಾದದಲ್ಲಿ ಹುಟ್ಟಿದವರು ಯಾವುದೇ ತಪ್ಪಿಗೆ ಜವಾಬ್ದಾರರಾಗಿರುತ್ತಾರೆ. ಅವರು ತಮ್ಮ ತಾಯಿಯಿಂದ ಬಹಳಷ್ಟು ಸಂಪತ್ತು ಮತ್ತು ಸಂತೋಷವನ್ನು ಕೂಡ ಪಡೆಯುತ್ತಾರೆ. ಇದಾಯಿತು ಆಶ್ಲೇಷ ನಕ್ಷತ್ರ ಕುರಿತಾದ ಒಂದಷ್ಟು ವಿಷಯಗಳು. ಈ ಕುರಿತು ನಿಮ್ಗೆ ಅನಿಸ್ತು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ.